ಹಾಯ್ ಎಲ್ಲೋ ನಮಸ್ತೆ, welcome back to my channel. ಇಲ್ಲಿ ತೋರಿಸ್ತಕ್ಕಂಥ ಕಾಯಿಗಳನ್ನು ಯಾರೆಲ್ಲ ನೋಡಿದ್ದೀರಾ? ಸೊ ನೋಡಿದರೆ ನನಗೆ ಕಮೆಂಟ್ ಮಾಡಿ. ಇದರ ಒಂದು ವಿಶೇಷತೆ ಏನು, ಇದನ್ನು ನಾನು ಎಲ್ಲಿ ತೊಗೊಂಬಂದೆ ಅನ್ನೋದನ್ನು ಕೂಡ ನಾನು ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ನಮ್ಮ ಸೈಡೆಲ್ಲ ಔಡಲ ಅಂತ ಹೇಳಿ ಕರೀತಾರೆ. ಇದು ನಮ್ಮ ತಂದೆ ಊರಿಗೆ ಹೋದಾಗ ಮನೆ ಪಕ್ಕ ಅಮ್ಮ ಹಾಕಿದ್ರು, ಅಲ್ಲಿ ವಿಡಿಯೋ ಮಾಡಿದ್ದಿದ್ದು. ನೋಡ್ತಾ ಇರ್ಬೋದು ನೀವು ಗಿಡನ ಹೆಂಗಿದೆ ಅಂತ ಹೇಳಿ. ಪಕ್ಕದಲ್ಲೇ ಅಂದರೆ ನಮ್ಮೂರ ಸೈಡ ಹೇಗೆ ಅಂದರೆ ತಂದೆಯವರ ಊರ ಕಡೆ ಎಲ್ಲ ಹೊಲಗಳ ಬದಿಯಲ್ಲಿ ಮತ್ತು ಮನೆ ಅಕ್ಕಪಕ್ಕ ಜಾಗ ಇದ್ದರೆ ಈ ಒಂದು ಗಿಡವನ್ನು ಹಾಕ್ಕೊಳ್ತಾರೆ. ಏನಕ್ಕೆ ಹಾಕ್ಕೊಳ್ತಾರೆ ಅಂತ ನನಗೆ ಖಂಡಿತವಾಗ್ಲೂ ಗೊತ್ತಿರಲಿಲ್ಲ ಆವಾಗೆಲ್ಲ ಚಿಕ್ಕವರಿದ್ದಾಗ. ಸೊ ಇವಾಗ ಕೆಲವೊಂದು ಕಡೆ ಇದು ಕಾಣ್ತಾನೇ ಇಲ್ಲ ಅಂದ್ಕೊಳ್ತೀನಿ. ಈಗಲೂ ನಮ್ಮೂರ ಸೈಡೆಲ್ಲ ಹಾಕ್ತಾರೆ ಈ ಔಡಲವನ್ನು. ಔಡಲ ಗಿಡ ಅಂತ ಹೇಳಿ ನಮ್ಮ ಆಡೋ ಭಾಷೆಯಲ್ಲಿ ಕರೆಯುವಂಥ ಹೆಸರು ಇದು. ಇದನ್ನು ಹರಳೆ ಗಿಡ ಅಂತಲೂ ಕೂಡ ಕರೀತಾರೆ. ಅಂದರೆ ಹರಳೆ ಮರ ಅಲ್ಲ, ಹರಳೆ ಎಣ್ಣೆ ಏನು ತೆಗಿತಾರಲ್ಲ, ಸೊ ಆ plant ಇದು. ಇದನ್ನು ನಮ್ಮ ಕಡೆ ಎಲ್ಲ ಹೇರಳವಾಗೇ ಬೆಳೀತಾರೆ ಅಂತಲೇ ಹೇಳ್ಬೋದು. ಯೂಶಲಿ ಎಲ್ಲರೂ ಕೂಡ ನಮ್ಮ ತಂದೆಯ ಮನೇಲಿ ಮಾತ್ರ ಅಲ್ಲ, ನಮ್ಮೂರಲ್ಲಿ ಎಲ್ಲರೂ ಕೂಡ ಅವರ ಹೊಲಗಳಲ್ಲಿ ಬದು ಏನಂತ ಸೈಡ್ ಬರುತ್ತಲ್ಲ, ಹೊಲದ ಪಕ್ಕದಲ್ಲಿ ಏರಿಗಳಂತ ಬರ್ತವೆ, ಅಲ್ಲೆಲ್ಲ ಹಾಕ್ತಾಯಿದ್ರು ಇವನ್ನ. ನಮಗೆ ಸರ್ವೇ ಸಾಮಾನ್ಯವಾಗಿ ಚಿಕ್ಕವರಿದ್ದಾಗ ನೋಡಿದಾಗ ಇದೇನು ತುಂಬ ವಿಶೇಷ ಅಂತ ಅನ್ನಿಸ್ತಿರ್ಲಿಲ್ಲ. ನಾವೆಲ್ಲ ಸುಮಾರು ಒಂದು ಪ್ರೈಮರಿ ಸ್ಕೂಲ್ ಇದ್ವಿ ಅಂದ್ಕೊಳ್ತೀನಿ. ಆ ಟೈಮಲ್ಲೆಲ್ಲ ಹೇಗೆ ಅಂದರೆ ಎಣ್ಣೆ ಪಾಕೆಟ್ಗಳೆಲ್ಲ ಗೊತ್ತಿರಲಿಲ್ಲ ನಮ್ಮ ಹಳ್ಳಿ ಸೈಡು. ಹೊಲಗಳಲ್ಲಿ ಈ ಒಂದು ಗಿಡಗಳನ್ನು ಹಾಕ್ಕೊಂಡು ಅದ್ರ ಬಂದಂಥ ಬೀಜವನ್ನು ಶೇಖರಣೆ ಮಾಡಿ ಇಟ್ಕೊಳ್ತಾಯಿದ್ರು ಚೀಲದಲ್ಲಿ. ವೀಕ್ಲಿ ಒಂದ್ಸರಿ ಎಣ್ಣೆ ಮಾರೋಕ್ಕೆ ಬರ್ತಾಯಿದ್ರು, ಹರಳೆಣ್ಣೆ ಮಾರೋದಕ್ಕೆ. ಅವ್ರಿಗೆ ಈ ಬೀಜಗಳನ್ನು ಕೊಟ್ಬಿಟ್ಟು, ಅಂದರೆ ಸೇರುಗಟ್ಟಲೆ ಕೊಟ್ಟು ಇಷ್ಟು ಲೀಟರ್ ಎಣ್ಣೆ ಅಂತ ತೊಗೊಳ್ತಾಯಿದ್ರು ನಮ್ಮ ಅಮ್ಮ, ಅಜ್ಜಿ, ಆಮೇಲೆ ಬೇರೆ ಚಿಕ್ಕಪ್ಪ ಅವರೆಲ್ಲರೂ ಇದೇ ಥರನೇ ಮಾಡ್ತಾಯಿದ್ರು. ಇದು ನಾವು ಚಿಕ್ಕವರಿದ್ದಾಗ ನೋಡಿದಂಥ ಒಂದು ಸಂಗತಿ. ನಮ್ಮ ತಾತವ್ರು ಹೇಳ್ತಿದ್ರೇನು ಅಂದರೆ, ನಮ್ಮ ಅಪ್ಪಾಜಿಯವ್ರು ಚಿಕ್ಕವರಿದ್ದಾಗ ಊರುಗಳಲ್ಲೆಲ್ಲ ಹೆಂಗೆ ಅಂದರೆ ಸಿಟಿಗೆ ಅಂದರೆ ಪಟ್ಟಣಗಳಿಗೆ ಹೋಗಿ ತರೋ ಅಂಥ ಒಂದು ಅನುಕೂಲತೆಗಳಿರಲಿಲ್ಲಲ್ಲ, ಆವಾಗ ಅವರವರೇ ಸಾಧ್ಯ ಆದಂಥ ಒಂದು ಕೆಲಸಗಳನ್ನು ಮಾಡ್ಕೊಳ್ತಾ ಇದ್ರು. ಹೆಂಗೆ ಅಂದರೆ ಎಣ್ಣೆಯನ್ನು, ಈ ಒಂದು ಎಣ್ಣೆಯನ್ನು ಗಾಣಗಳಿಂದ ತೆಗಿತಾ ಇದ್ರಂತೆ. ಊರುಗಳಲ್ಲೆಲ್ಲ ಆವಾಗ ಗಾಣಗಳಿದ್ವು, ಎತ್ತಿನಿಂದ ಗಾಣವನ್ನು ಎಳೆಸ್ಬಿಟ್ಟು ಅದರಿಂದ ಎಣ್ಣೆ ತೆಗಿತಿದ್ವಿ ಅಂತ ನಮ್ಮ ತಾತ ಹೇಳಿದರು, ಅಂದರೆ ನಮ್ಮ ತಂದೆಯವರ ತಂದೆ. ಅದು ಕೂಡ ನಾವು ಹರಳೆಣ್ಣೆ ವಿಶೇಷ ಏನಾದರೂ ಸಂಜೆ ಟೈಮ್ ಕೂತಾಗ ಎಲ್ಲ ಹೇಳ್ತಾ ಬರೋರು ನಮ್ಮ ತಾತ. ಆ ಬೀಜಗಳು ಹೇಗಿರ್ತವೆ ಇದು ಒಣಗಿ ಆದಮೇಲೆ ಅಂತಂದರೆ, ಈ ಥರ ನೋಡಿ, ಇದು ಸಿಪ್ಪೆನ ಡಿವೈಡ್ ಮಾಡಿದರೆ ಬೀಜ ಈ ಥರ ಸಪ್ರೇಟ್ ಆಗುತ್ತೆ, ಅಂದರೆ ಕಲರ್ ಚೇಂಜ್ ಆಗುತ್ತೆ. ಕಂಪ್ಲೀಟ್ ಒಣಗಿದ ಮೇಲೆ ಸಿಪ್ಪೆ ಸ್ವಲ್ಪ ನಾವು ಪ್ರೆಸ್ ಮಾಡಿದರೆ ಸಾಕು, ಸಿಪ್ಪೆ ಹೊರಗೆ ಬರುತ್ತೆ, ಬೀಜ ಒಳಗಡೆ ಇರುತ್ತೆ. ನನಗೂ ಕೂಡ ಇದು ನೆನಪಿದೆ. ನಮ್ಮ ಅಜ್ಜಿ ಅವರೆಲ್ಲರೂ ಈಗ ಲೇಬರ್ಸ್ನ ಕರ್ಕೊಂಡು ಸಪ್ರೇಟ್ ಮಾಡಬೇಕು ಕಾಳನ್ನ ಅಂಥೇಳಿ ಹೊರಗಡೆ ಅಂಗಳದಲ್ಲೆಲ್ಲ ಹಾಕಿದಾಗ, ಕಣಗಳೆಲ್ಲ ಹಾಕಿದಾಗ ನಾವು ಹೋಗ್ತಾ ಇದ್ವಿ ಅಜ್ಜಿಯವ್ರ ಜೊತೆ, ಸುಮ್ಮನೆ ಹೋಗ್ತಾ ಇದ್ವಿ. ಅವಾಗೆಲ್ಲ ನೋಡ್ತಿದ್ವಿ. ಈಗಿನ ಮಕ್ಕಳಿಗೆ ಇದೆಲ್ಲ ವಿಶೇಷ ಅಂತ ಅನ್ನಿಸ್ತಿರ್ಬೋದು, ಬಟ್ ನಮಗಿದೆಲ್ಲ ನಾವು ನೋಡಿರೋದ್ರಿಂದ ಸ್ವಲ್ಪ ಅದ್ರ ಪರಿಚಯ ಇದೆ ಅಂತ ಅನ್ಕೋಬೋದು. ಕಂಪ್ಲೀಟ್ ಗೊತ್ತಿದೆ ಅಂತಲ್ಲ, ಸ್ವಲ್ಪ ಅದ್ರ ಬಗ್ಗೆ ಪರಿಚಯ ಇದೆ ಅಂತ ಅನ್ಕೊಳಕ್ಕೆ ಇಷ್ಟಪಡ್ತೀನಿ.
ಈ ಬೀಜ ಫುಲ್ ಕಂಪ್ಲೀಟಾಗಿ ಒಣಗಿ ಆದಮೇಲೆ ಈ ಥರ ಇದೆ. ನಾವು ಅದನ್ನು ಏನು ಮಾಡ್ತಾಯಿದ್ವಿ ಗೊತ್ತಾ, ಸುಮ್ಮನೆ ಟೆಸ್ಟ್ ಮಾಡೋಕ್ಕೆ ಸಿಪ್ಪೆನ ಕಲ್ಲಲ್ಲಿ ಜಜ್ಜಿಬಿಟ್ಟು ತೆಗಿತಾ ಇದ್ವಿ. ಒಳಗಡೆ ವೈಟ್ ಕಲರ್ ಪಪ್ಪು ಅಂತ ಹೇಳಿ ಕರಿತಾ ಇದ್ರು. ಅದನ್ನು ತಿನ್ನಬೇಕು ಅನ್ನಿಸ್ತಾ ಇತ್ತು. ಬಟ್ ನಮ್ಮ ಅಜ್ಜಿ ಹೇಳೋರು ತಿನ್ನಬಾರ್ದು ಅದನ್ನು, ಯಾಕಂದರೆ ಸೂರ್ಯಕಾಂತಿ ಸಿಪ್ಪೆ ತೆಗೆದಾಗ ಹೇಗೆ ಒಳಗಡೆ ಪಪ್ಪಿರುತ್ತಲ್ಲ ವೈಟ್ ಕಲರು, ಅದೇ ಥರ ಇದು ಸ್ವಲ್ಪ ದೊಡ್ಡದಾಗಿರ್ತಾ ಇತ್ತು. ತಿನ್ಬೋದಾ ಅಂತ ಕೇಳಿದಾಗ ತಮಾಷೆ ಮಾಡೋರು, ತಿಂದರೆ ಮುಗಿದೋಯ್ತು ಅಂತ ಹೇಳಿ. ಸೊ ಡೈಜೆಷನ್ ಜಾಸ್ತಿ ಆಗುತ್ತೆ ಈ ಬೀಜ ತಿಂದರೆ, ಹಾಗಾಗಿ ಕೆಲವರಿಗೆ ಡಿಸೆಂಟ್ರಿ ಕೂಡ ಆಗ್ಬೋದು ಅಂತ ಹೇಳೋರು. ಇದು ಎಣ್ಣೆ ವಿಷಯಕ್ಕೆ ಬಂದರೆ ಈ ಥರ ಆಯಿತು. ಬಟ್ ಇದು ಹಸಿ ಇದ್ದಾಗ ಕಾಯಿ ನೋಡಿ ಈ ಥರ ಕಾಣುತ್ತೆ. ಬಟ್ ಇದು ಮುಳ್ಳಲ್ಲ, ಚುಚ್ಚೋದಿಲ್ಲ, ಆ ಥರ ಒಂದು ರಚನೆ ಇದೆ ಅಷ್ಟೇ. ಈ ಎಲೆಯ ಒಂದು ಉಪಯೋಗ ಕೇಳಿದರೆ ಎಷ್ಟು ಆಶ್ಚರ್ಯ ಆಗುತ್ತೆ ಗೊತ್ತಾ. ಈ ಎಲೆನ ಚೆನ್ನಾಗಿ ತೊಳೆದ್ಬಿಟ್ಟು, ಅಂದರೆ ಸ್ವಲ್ಪ ಒರೆಸಿ ಆದಮೇಲೆ ಎಣ್ಣೆ ಮನೇಲಿ ನಾವು ಬಳಸ್ತೀವಲ್ವ, ಕೊಬ್ಬರಿ ಎಣ್ಣೆ ಅಥವಾ ಹರಳೆಣ್ಣೆ ಇರ್ಬೋದು, ನಾವು ಮನೇಲಿ ಏನು ಬಳಸ್ತೀವಲ್ಲ ಆ ಎಣ್ಣೆನ ಎಲೆಗೆ ಕಂಪ್ಲೀಟ್ ಸವರ್ಬಿಟ್ಟು ಬೆಚ್ಚಗೆ ಮಾಡಬೇಕು. ಸ್ವಲ್ಪ ಹಂಚಲ್ಲಿರ್ಬೋದು, ಕೆಂಡದಲ್ಲಿರ್ಬೋದು, ತುಂಬ ಜಾಸ್ತಿ ಅಲ್ಲ, ಸ್ವಲ್ಪ ಬೆಚ್ಚಗೆ ಮಾಡಿ. ಈಗ ನೋವುಗಳಿರ್ತಾವಲ್ವ ದೇಹದಲ್ಲಿ, ಆ ನೋವಿದ್ದಂಥ ಭಾಗಕ್ಕೆ ಅದನ್ನು ಲೇಪನ ಮಾಡ್ಕೊಳ್ಳೋದ್ರಿಂದ, ಅಂದರೆ ಮಸಾಜ್ ಮಾಡೋದಿರ್ಬೋದು ಅಥವಾ ಬಟ್ಟೆಯಲ್ಲಿ ಕಟ್ಟಿ ಅದಕ್ಕೆ ಏನಂತಾರೆ ಸ್ಟೀಮ್ ಕೊಡೋದು ಅಂತಾರೆ, ಆ ಥರನೂ ಮಾಡ್ಕೋಬೋದು. ಇಲ್ಲಾಂದರೆ ಡೈರೆಕ್ಟಾಗಿ ಆ ಎಲೆಗೆ ಎಣ್ಣೆಯನ್ನು ಹಚ್ಚಿ ಬಿಸಿ ಬಿಸಿಯಾಗಿ ಹಂಚಲ್ಲೋ ಅಥವಾ ಕೆಂಡದಲ್ಲೋ ಬಿಸಿ ಮಾಡಿ ಊತ ಆಗಿರ್ತಕ್ಕಂಥ ಜಾಗಕ್ಕೆ, ಗಾಯ ಆಗಿರ್ತಕ್ಕಂಥ ಜಾಗಕ್ಕೆ, ಗಾಯಗಳಂದರೆ ಒಳನೋವು ಅಂತ ಕರೀತಾರೆ, ಮೇಲ್ಗಡೆ ಸ್ಕಿನ್ ಏನು ಸ್ಕ್ರ್ಯಾಚ್ ಆಗೋದಿಲ್ಲ, ಹಾಗೆಯೇ ಬಾವು ಬಂದು ಸ್ವಲ್ಪ ನೋವಾಗಿರುತ್ತಲ್ಲ, ಅಂಥ ನೋವುಗಳಿಗೆ ಇದು ತುಂಬ ಶಮನಕಾರಿ ಅಂತಲೇ ಹೇಳ್ತಾ ಇದ್ದರು. ಅಂದರೆ ನನಗೆ ಕೆಲವೊಂದು ಹಳ್ಳಿ ಸೈಡೆಲ್ಲ ಹಾಗೆ ಏನು ಸಿಗುತ್ತಲ್ಲ ಅಕ್ಕಪಕ್ಕ, ಅದರಿಂದನೇ ಏನಾದರೂ ಒಂದು ಗಿಡಮೂಲಿಕೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಆ ಟೈಮಲ್ಲಿ ನೋಡಿದಂಥದ್ದು ನನಗೊಂದು ಸ್ವಲ್ಪ ನೆನಪಾಯಿತು. ತುಂಬ ದಿನ ಇದು ಮರ್ತೇ ಹೋದಂಗೆ ಆಗ್ಬಿಟ್ಟಿತ್ತು. ನನ್ನ ಮಕ್ಕಳಿಗೆ ಯೂಶ್ವಲಿ audala ಅಂದರೆ ಏನು, ಇದರಿಂದನೇ ಎಣ್ಣೆ ತೆಗಿತಾರ ಅನ್ನೋದು ಕೂಡ ಗೊತ್ತಿರಲಿಲ್ಲ. ತೋರಿಸ್ದೆ ನಾನು. ಇದು ಫುಲ್ ಕಂಪ್ಲೀಟ್ ಒಣಗಿದ ಮೇಲೆ ಇದರಲ್ಲಿ ಬೀಜ ಇರುತ್ತೆ. ಸೊ ಆ ಬೀಜದಿಂದ ಎಣ್ಣೆ ಮಾಡಿದ್ನ ಈಗ ನನ್ನ ಮಗ, ದೊಡ್ಡ ಮಗ ದೀಪ ಹಚ್ತಾ ಇರ್ತಾನೆ ಹರಳೆ ಎಣ್ಣೆ, ಅದನ್ನು ಹೇಳ್ದೆ ನಾನು. ಆ ಎಣ್ಣೆನ ಇದರಿಂದನೇ ತೆಗೆಯೋದು ಅಂತ ತೋರಿಸ್ಕೊಟ್ಟೆ ಅವನಿಗೆ. ಇದರ ವಿಶೇಷತೆ ಒಂದೊಂದೇ ತಿಳಿತಾ ಹೋದಾಗ ಇತ್ತೀಚೆಗೆ ನನಗೆ ಒಬ್ಬರು ಹೇಳಿದ್ದು, ಎಲೆ ಮತ್ತು ಬೀಜದಿಂದ ಮಾತ್ರ ಅಲ್ಲ, ಇದರ ಒಂದು ಕಾಂಡ ಬರುತ್ತಲ್ಲ, ಸೊ ಅದು ಹಾಗೆಯೇ ಬೇರು ಬರುತ್ತಲ್ವ, ಅದನ್ನು ಕೂಡ ಚೆನ್ನಾಗಿ ತೊಳೆದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಪೀಸಸನ್ನು ಮಾಡಿಕೊಂಡು, ಅಂದರೆ ತುಂಡುಗಳನ್ನಾಗಿ ಮಾಡಿಕೊಂಡು ಅದನ್ನು ಜಜ್ಕೋಬೇಕು. ಇಲ್ಲ ಅಂದರೆ ಚಿಕ್ಕ ತುಂಡು ಮಾಡಿರ್ತೀವಲ್ಲ, ಅದರ ಸಮ ಪ್ರಮಾಣದಲ್ಲಿ ಶುಂಠಿಯನ್ನು ತಗೋಬೇಕಂತೆ. ಅದನ್ನು ಈಗ ಒಂದು ಲೋಟ ನೀರು ಹಾಕಿದ್ವಿ ಅಂದರೆ ಕುದಿಯೋದಕ್ಕಿಟ್ಟಾಗ ಅರ್ಧ ಪ್ರಮಾಣಕ್ಕೆ ಬರಬೇಕು ನೀರು. ಒಂದು ಲೋಟ ನೀರಿಟ್ಟರೆ ಅದು ಕುದ್ದು ಅರ್ಧ ಪ್ರಮಾಣಕ್ಕೆ ಬರಬೇಕಂತೆ. ಆ ರೀತಿಯಾಗಿ ಅರ್ಧ ಪ್ರಮಾಣಕ್ಕೆ ಬಂದ ನಂತರ ಅದನ್ನು ಸೇವನೆ ಮಾಡೋದ್ರಿಂದ ದೇಹಕ್ಕೆ ತುಂಬ ಶಕ್ತಿ ಕೊಡುತ್ತೆ ಅಂತಲೂ ಕೂಡ ನನಗೆ ಯಾರೋ ಇತ್ತೀಚಿನ ದಿನಗಳಲ್ಲಿ ಹೇಳಿದ್ದಂಥದ್ದು. ಬೇರು ಮತ್ತು ಕಾಂಡದಿಂದ ನಿಜವಾಗ್ಲೂ ಉಪಯೋಗ ಗೊತ್ತಿರಲಿಲ್ಲ, ಇತ್ತೀಚೆಗೆ ಅದರ ಬಗ್ಗೆ ತಿಳಿತಾ ಹೋದಾಗ ಹೇಳಿದಂಥ ಮಾಹಿತಿ ಇದು. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಸುತ್ತಮುತ್ತಲು ಎಷ್ಟೊಂದು ಗಿಡಗಳಿರ್ತವೆ, ಅದರಿಂದ ಎಷ್ಟೆಷ್ಟೆಲ್ಲ ಯೂಸಸ್ ಇರುತ್ತೆ, ಬಟ್ ನಮಗೆ ಅದ್ರ ಮಾಹಿತಿನೇ ಗೊತ್ತಿರಲ್ಲ. ಅದನ್ನು ಆದಷ್ಟು ನಾವು ಯುಟಿಲೈಸ್ ಮಾಡಿಕೊಂಡ್ರೆ ಎಷ್ಟೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತ ಅಂದ್ಕೊತೀನಿ ನಾನು.
ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲಕನ್ನು ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಶನ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. Thank you for watching.